ನಾವು ಲಿಂಗಾಯತರೇ ಬೇರೆ ಧರ್ಮ ಅನ್ನುವ ಧ್ವನಿ ಮಧ್ಯೆ ಎಲ್ಲಾದರೂ ಎದ್ದಿತ್ತ?
900 ವರ್ಷದ ಇತಿಹಾಸದಲ್ಲಿ ಯಾವ ಒಬ್ಬ ಇವರು ಕೂಡ ಈತ ವೇದ ವಿರೋಧಿ ಬಸವಣ್ಣ ಅಂತ ಎಲ್ಲೂ ಇಲ್ಲ.
ನಾವು ಸನಾತನ ಧರ್ಮಕ್ಕೆ ಸೇರೇ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರಲ್ಲ.
ಅಂದ್ರೆ ನಮ್ಮ ಧರ್ಮದಲ್ಲಿ ಯಾವತ್ತೂ ಕೂಡ
1000 ವರ್ಷ ಗ್ಯಾಪ್ ಇದೆಯಲ್ಲ, ಇದ್ರ ಮಧ್ಯ ನಾವು ಲಿಂಗಾಯತರೇ ಬೇರೆ ಧರ್ಮ ಅನ್ನುವ ಧ್ವನಿ ಮಧ್ಯೆ ಎಲ್ಲಾದರೂ ಎದ್ದಿತ್ತ?
12ರಿಂದ 21 ಅಂತ ಹೇಳಿದ್ರೆ ನಮ್ಮ ಒಂದು 900 ವರ್ಷದ ಗ್ಯಾಪ್ ಇದೆ. ಈ ಒಂದು ಗ್ಯಾಪ್ ನಲ್ಲಿ ಆರಂಭ ಎಲ್ಲಿಂದ ಆಯ್ತು? ಹೇಳ್ದಂಗೆ ಇದು ಷಡ್ಯಂತ್ರ ಅಂತ ನೀವು ಕರೀತೀರ. ಅವತ್ತು ಕೂಡ ಒಂದು ನಿಲುವು ಅಂಟ್ಕೊಂಡವ್ರಲ್ಲ. ಒಂದು ವೀರಶೈವ ಧರ್ಮ ಅಂತಾರೆ, ಇನ್ನೊಂದು ಬಸವ ಧರ್ಮ, ಬಸವ ಸಂಸ್ಕೃತಿ, ಇವೆಲ್ಲವನ್ನು ಮಾಡ್ತಾರೆ.
ಅಲ್ಲ, ಅವರಿಬ್ಬರ ಮಧ್ಯೆ ಕನ್ಫ್ಯೂಷನ್ ಒಂಥರ, ಅದು ಬೇರೆ ತರ ಅದು.
ವೀರಶೈವ ಅನ್ನೋ ಪದ 221 ಕಡೆ ಬರ್ತದೆ.
221 ಕಡೆ ವೀರಶೈವ ಅನ್ನೋ ಪದ. ಅಂದ್ರೆ ವಚನಕಾರರೇ ವೀರಶೈವ ಅನ್ನೋ ಪದನ ಉಪಯೋಗಿಸಿದ್ದಾರೆ.
ಉಪಯೋಗಿಸಿದ್ದಾರೆ.
ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಅಂತ ಹೆಂಗ್ ಹೇಳ್ತಾರೆ ಇವರು?
ಶಿವಕುಮಾರ್ ಸ್ವಾಮಿ ತುಂಬಾ ಚೆನ್ನಾಗಿ ಕ್ಲಾರಿಫೈ ಮಾಡಿದ್ರು. ಅದು ಹಳ್ಳಿ ಭಾಷೆ, ಇದು ಪಟ್ಟಣದ ಭಾಷೆ. ಇನ್ನು ಸರಿಯಾಗಿ ನೋಡ್ಬೇಕಂದ್ರೆ ಸಂಸ್ಕೃತದಲ್ಲಿ ಅದನ್ನ ನೋಡಿದ್ರೆ ಇದು ನಾಮಪದ, ವೀರಶೈವ ಅನ್ನೋದು ನಾಮಪದ, ಈ ಲಿಂಗಾಯತ ಅನ್ನೋದು ಕ್ರಿಯಾಪದ.
ನಾವು ಸನಾತನ ಧರ್ಮಕ್ಕೆ ಸೇರೇ ಇಲ್ಲ ಅನ್ನೋ ಒಂದು ಮಾತು ಹೇಳ್ತಾರಲ್ಲ, ಇತಿಹಾಸದಲ್ಲೆಲ್ಲಾದ್ರೂ ಇಲ್ಲಪ್ಪ ಈಗ 15ನೇ ಶತಮಾನದಲ್ಲಿ ಸ್ಟಾರ್ಟ್ ಆಯ್ತು, 17ನೇ ಶತಮಾನದಲ್ಲಿ ಸ್ಟಾರ್ಟ್ ಆಯ್ತು, ಇವ್ರು ಲಿಂಗಾಯತರು ನಮಗೆ ಬೇರೆ ಧರ್ಮ ಬೇಕು, ನಾವು ಸನಾತನಕ್ಕೆ ಸೇರಿಲ್ಲ ಅಂತೇಳಿ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು. ಆತರ ಏನಾದ್ರು ಇದಾವ ಇತಿಹಾಸದಲ್ಲಿ?
ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಈಗ ನಾವು ವೇದ
ಇದು ಈಗೀಗ ಕಾಂಗ್ರೆಸ್ ಅವ್ರು ಬಂದ್ಮೇಲೆ ಸ್ಟಾರ್ಟ್ ಆಗಿರೋದಾ?
ಹಂಗಲ್ಲ, ಅದು 1904ರಲ್ಲಿ ಆ ವೀರಶೈವ ಮಹಾಸಭಾ ಏನು ಸ್ಥಾಪನೆ ಆಯ್ತಲ್ಲ, ಸ್ಥಾಪನೆ ಆಗುವಂತ ಸಂದರ್ಭದಲ್ಲೂ ಕೆಲವು ಕೆಲವು ಆ ತರ ವಾದಗಳಿತ್ತು. ಇದೊಂದು ವೇದ ವಿರೋಧಿ ಬಸವಣ್ಣ ಅನ್ನೋ ಅಥವಾ ಹೊಸ ಧರ್ಮ ಸ್ಥಾಪನೆ ಮಾಡೋದು.
1904ರಲ್ಲಿ ಈ ಪ್ರಶ್ನೆ ಉದ್ಭವ ಆಯ್ತು.
ಪ್ರಶ್ನೆ ಉದ್ಭವ ಆಗಿತ್ತು.
ಅಂದ್ರೆ ಆಲ್ಮೋಸ್ಟ್ ಒಂದು 850 ವರ್ಷ ಏನು ಜನರ ಮನ್ಸಲ್ಲಿ ಗೊಂದಲ ಇರಲಿಲ್ಲ. ಸನಾತನ ಧರ್ಮದಲ್ಲಿ ಬೇರೆ ಬೇರೆ ಆಚರಣೆ ಮಾಡೋರು ಬಹಳಷ್ಟು ಜನ ಇದ್ದಾರೆ. ಅವ್ರವ್ರ ಆಚರಣೆ ಮಾಡ್ಕೊಂಡು ಹೋಗ್ತಾರೆ. ಹಂಗೆ ನಾವು ಸನಾತನ ಧರ್ಮದ ಜೊತೆಗೆ ನಮ್ದೇನೋ ಒಂದು ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
900 ವರ್ಷದ ಇತಿಹಾಸದಲ್ಲಿ ಯಾವ ಒಬ್ಬ ಇವರು ಕೂಡ ಈತ ವೇದ ವಿರೋಧಿ ಬಸವಣ್ಣ ಅಂತ ಎಲ್ಲೂ ಇಲ್ಲ. ಸನಾತನ ಧರ್ಮವನ್ನು ಧಿಕ್ಕರಿಸಿದ ಅಂತ ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಈಗ ಒಟ್ಟು ಈ ರೀಸೆಂಟ್ ಡೆವಲಪ್ಮೆಂಟ್ ಇದು ಇತಿಹಾಸ ಯೋಚನೆ ಮಾಡಿದ್ರೆ ಏನು ಒಂದು 100 ವರ್ಷದ ಹಳೆ ಡೆವಲಪ್ಮೆಂಟ್ ಅನ್ಕೊಳ್ಳಿ.
ಹತ್ತತ್ರ 1000 ವರ್ಷದ ಇತಿಹಾಸದಲ್ಲಿ, 900 ವರ್ಷದ ಇತಿಹಾಸದಲ್ಲಿ ಕಳೆದ 100 ವರ್ಷದಿಂದ ಆರಂಭ ಆಗಿರುವಂತ ಒಂದು ಒಂದು ವಿದ್ಯಮಾನ.
ಒಂದು ಪ್ರಶ್ನೆ.
ಈ ಪ್ರಶ್ನೆಗೆ ಅವತ್ತೇ ಉತ್ತರ ಕೊಟ್ಟು 1904ರಲ್ಲಿ ಸರಿಯಾಗಿ ಅಧ್ಯಯನ ಮಾಡಿ ಜನರ ಆಡು ಮಾತಿನಲ್ಲಿ ನಿಮಗೆ ಈ ರೀತಿ ಇದ್ರು ಕೂಡ ನಮಗೆ ಸಾಕ್ಷಿಗಳೇನ್ ಹೇಳುತ್ತೆ, ಸಿಗುವಂತ ಶಾಸನಗಳು ಏನ್ ಹೇಳುತ್ತೆ, ಕಲ್ಚುರಿ ಶಾಸನಗಳು ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಬಸವಣ್ಣ ಈಗಾಗಲೇ ಇದ್ದಂತಹ ಒಂದು ಧರ್ಮವನ್ನ ಪುನರುದ್ಧಾರ ಮಾಡ್ದ, ಇದ್ದಂತ ಒಂದು ಪರಂಪರೆಯನ್ನ ಪುನರುದ್ಧಾರ ಮಾಡ್ದ ಅಂತ ಸ್ಪಷ್ಟವಾಗಿ ಹೇಳ್ತಾರೆ.
ಧರ್ಮ ಯಾವತ್ತೂ ಹಾಳಾಗಕ್ ಸಾಧ್ಯ ಇಲ್ಲ. ಧರ್ಮದ ಆಚರಣೆ ಮಾಡೋರು ಹಾಳಾಗಿರ್ತಾರೆ, ಧರ್ಮದ ಆಚರಣೆ ಮಾಡೋರು ದಿಕ್ ತಪ್ಪಿರ್ತಾರೆ. ಅದನ್ನ ಬಸವಣ್ಣ ಮತ್ತೆ ಸರಿ ದಾರಿಗೆ ತಂದ ಅಂತ ಆ ರೀತಿ.
ಹೌದು, ಒಂದು ಒಂದು ಸಮಾಜ ಸುಧಾರಣೆಯನ್ನು ಮಾಡ್ದ ಅಂತ ಹೇಳಿ ಇವರು ವೀರಶೈವ ಮಹಾಸಭೆಯವರು ಏನ್ ನಿರ್ಣಯ ಮಾಡ್ತಾರೆ, ಇದೇ ನಿರ್ಣಯವನ್ನ ಶಾಸನವನ್ನು ಅಧ್ಯಯನ ಮಾಡಿದಂತ ಎಲ್ಲ ವಿಜ್ಞಾನಿಗಳು, 101 ನೊಬೆಲ್ ಲಾರೆಟ್ಸ್ ಬರ್ತಾರೆ, ನೊಬೆಲ್ ಪ್ರಶಸ್ತಿ ವಿಜೇತರ ಅಂದ್ರೆ ಲಾರೆಟ್ಸ್ ಮಾಡಿ ಬ್ರಿಟಿಷ್ ಎನ್ಸೈಕ್ಲೋಪೀಡಿಯಾ ಅಂತ ಎನ್ಸೈಕ್ಲೋಪೀಡಿಯಾ.
ಅಂದ್ರೆ ಇದನ್ನ ಯಾರು ಮಾಡಿಸ್ತಾರೆ ಇದನ್ನ?
ಏನು?
ಅಂದ್ರೆ ಇದನ್ನ ನೊಬೆಲ್
ಮೊದಲ ಅಧ್ಯಯನ ಇಲ್ಲ ಆಗುತ್ತೆ. ಇಲ್ಲಿ ವೀರಶೈವ ಮಹಾಸಭಾದಲ್ಲಿ 1904ರಲ್ಲಿ ನಿರ್ಣಯ ಆಗುತ್ತೆ, ಇದೆಲ್ಲವೂ ಕೂಡ ಬರುತ್ತೆ. ಅದಾದ ನಂತರ ಇತಿಹಾಸ ತಜ್ಞರು, ಬ್ರಿಟಿಷ್ ಇತಿಹಾಸ ತಜ್ಞರು ಯಾರು ಮಾಡಿಸುವಂತದಿಲ್ಲ, ಅವರೇ ಸ್ವತಃ ಇತಿಹಾಸವನ್ನು
ಅವ್ರಿಗೆ ಇದ್ರ ಮೇಲೆ ಆಸಕ್ತಿ ಇತ್ತು, ವಿಚಾರದ ಮೇಲೆ.
ವಿಚಾರದ ಮೇಲೆ ಆಸಕ್ತಿ ಇದ್ದು ಸಂಶೋಧನೆ ಮಾಡಿ, ಆ ಸಂಶೋಧನೆ ಮಾಡಿ ಇವತ್ತು ಕೂಡ ನೀವು ಆನ್ಲೈನ್ ಅಲ್ಲಿ ಹೋಗಿ ನೋಡ್ಬೋದು, ಬ್ರಿಟಿಷ್ ಎನ್ಸೈಕ್ಲೋಪೀಡಿಯಾ ಅಂತ ಓಪನ್ ಮಾಡಿದ್ರೆ ಅಲ್ಲಿ ಬಸವಣ್ಣನ ಬಗ್ಗೆ ನೀವು ಆರ್ಟಿಕಲ್.
ಅಂದ್ರೆ ಇವರೆಲ್ಲ ನೊಬೆಲ್ ಪಡೆದವ್ರು ಮಾಡಿರೋದು.
ನೊಬೆಲ್ ಪಡೆದವರು 101 ಜನ ಸೇರಿ ಎಡಿಟ್ ಮಾಡುವಂತದ್ದು ಬ್ರಿಟಿಷ್.
ಇದೀಗ ಟ್ರಂಪ್ ನನಗೂ ನೊಬೆಲ್ ಬೇಕು ಅಂದ್ರಿಂದ ನೊಬೆಲ್ ಮೇಲೆ ಸ್ವಲ್ಪ ಗೌರವ ಕಮ್ಮಿ ಆಗ್ಬಿಟ್ಟಿದೆ. ಬಟ್ ಅಂದ್ರೆ ನಿಜವಾಗ್ಲೂ ಅವರು ಒಂದು
ವಿದ್ವಾಂಸರು. ಅವರು ಒಂದು ನಿರ್ಣಯಕ್ಕೆ ಬರ್ತಾರೆ. Study of Kalachuri inscriptions clearly say that he has revived the existing religion, but oral traditions say that he has founded new religion ಅಂತ ಹೇಳ್ತಾರೆ. ಜಾನಪದದಲ್ಲಿ ಹೊಸ ಧರ್ಮವನ್ನು ಕಟ್ಟದ ಅಂತ ಹೇಳಿದ್ರೆ, ಆದ್ರೆ ಶಾಸನಗಳೆಲ್ಲವನ್ನು ಅಧ್ಯಯನ ಮಾಡಿದಾಗ ಸ್ಪಷ್ಟವಾಗಿ ಈ ನಿರ್ಣಯ ಬರ್ತದೆ ಅಂತ ಹೇಳ್ತಾರೆ. ಈ ಬರೀ ಶಾಸನ ಅಲ್ಲ, ನಿರ್ಣಯ ಅಲ್ಲ, ವಚನಕಾರರು ಹೇಳ್ತಾರೆ ಇದ್ದಂತ ಒಂದು ಧರ್ಮವನ್ನ ಇದು ಸ್ಥಾಪನೆ ಮಾಡ್ದ ಬಸವಣ್ಣ, ಮತ್ತೆ ಪುನರುದ್ಧಾರ ಮಾಡ್ದ ಅಂತ ಹೇಳಿ ವಚನಕಾರ ವಚನಕಾರರು ವಚನಕಾರರ ಸಮಗ್ರ ವಚನ ಸಂಪುಟಗಳಲ್ಲಿ ಬರ್ತದೆ.
ವಚನಕಾರರು ಹೇಳ್ತಾರೆ. ಎಲ್ಲರ ಸಿಗ್ಬೋದಾ?
ಸಂಪುಟ 6ರಲ್ಲಿ ವಚನದ ಸಂಖ್ಯೆ 1612. ಇದು ಈ ಕಲುಷಿತ ವಚನಗಳನ್ನೆಲ್ಲ ಬಿಟ್ಟು ಶೋಧನೆ ಮಾಡಿ ಎಂ ಕಲಬುರ್ಗಿ ಅವರು ಸಂಪಾದನೆ ಮಾಡಿ ಕರ್ನಾಟಕದ ಸರ್ಕಾರದ ಅವಧಿಯಲ್ಲಿ ಪ್ರಕಟವಾಗಿರುವಂತಹ ಗ್ರಂಥ. ಆ ಗ್ರಂಥದಲ್ಲಿ 1612ನೇ ವಚನದಲ್ಲಿ ಒಂದು ಬಹಳ ದೊಡ್ಡವಾದಂತಹ ಒಂದು ಬಹಳ ಉದ್ದವಾದಂತಹ ಒಂದು ವಚನ ಇದೆ, ಗುರುಲಿಂಗ ಪದ್ಯ ವಚನ. ಅದರಲ್ಲಿ ಶ್ರೀ ಗುರುವು ಲಿಂಗವನ್ನು ಕರುಣಿಸಿ ಕೊಡುವ ಈ ವಿಧಾನ ಇದು ಪುರಾಣ ಪ್ರಸಿದ್ಧವಾದ ವಿಧಾನ, ಇದನ್ನು ಬಸವಣ್ಣನು ಕಲಿಯುಗದಲ್ಲಿ ಉದ್ಧರಿಸಿದ ಅಂತ ಹೇಳ್ತಾನೆ.
ಇಲ್ಲಿ ನೋಡಿ ಸರ್, ಎರಡು ಲೈನಲ್ಲೇ ಸ್ಪಷ್ಟತೆ ಸಿಕ್ತಲ್ಲ ಸರ್.
ಅದನ್ನ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕಂತ ಹೇಳಿದ್ರೆ, ಲಿಂಗವೇ ಪರಬ್ರಹ್ಮ, ಶಿವನೇ ಪರಬ್ರಹ್ಮವೆಂದು ಮತ್ತೆ ಯಜುರ್ವೇದ
ಅಂದ್ರೆ ಇಲ್ಲಿ ನೋಡಿ, ಲಿಂಗವೇ ಪರಬ್ರಹ್ಮ, ಶಿವನೇ ಪರಬ್ರಹ್ಮ ಅಂದಾಗ ಲಿಂಗನೇ ಶಿವನು ಅಂತ, ಲಿಂಗನೇ ಶಿವ ಅಂತ ಆಯ್ತಲ್ಲ ಸರ್ ಇಲ್ಲಿ?
ಹೌದು.
ಡೈರೆಕ್ಟ್ ಆಗಿ.
ಮತ್ತೆ ಮತ್ತೆ ಹೇಳ್ತಾನೆ, ಮತ್ತೆ ಯಜುರ್ವೇದವು ನಡೆಯುತ್ತಿದೆ, ನಾನು ಹೇಳ್ತಾ ಇಲ್ಲ, ಇದನ್ನು ಯಜುರ್ವೇದ ಹೇಳ್ತಾ ಇದೆ ಅಂತ ಹೇಳ್ತಾನೆ.
ವೇದದ ಒಂದು ಉಲ್ಲೇಖ ಮಾಡ್ತಾ ಇದ್ದಾರೆ, ವೇದದಲ್ಲಿ ಸತ್ಯ ವರ್ಣನೆ ಆಗಿದೆ
ಆಗಿದೆ ಅಂತ ಹೇಳ್ತಾರೆ. ಆದಿತ್ಯ ಪುರಾಣದಲ್ಲೂ ಮಹಾಪುರುಷ ಆದಿತ್ಯ ಹೇಳುತ್ತಿದ್ದಾನೆ, ಪರಬ್ರಹ್ಮ ಚ ಈಶಾನ ಏಕೋ ರುದ್ರಸೇವ ಚ ಭಗವಾನ್ ಅಂತ ಹೇಳಿ, ಮಹೇಶ್ವರಸ್ಯ ಸಾಕ್ಷಾನ್ ಮತ್ತೆ ಅಣೋರಣೀಯಾನ್ ಮಹತೋ ಮಹಿಯಾನ್ ಅಂತೆಲ್ಲ ಹೇಳ್ತಾ ಎಲ್ಲವನ್ನ ಹೇಳ್ತಾ ಬರ್ತಾನೆ, ಹೇಳ್ತಾನೆ, ಕೊನೆಗೆ ಹೇಳ್ತಾನೆ ಪರಬ್ರಹ್ಮ ಲಿಂಗವೆಂದು ಧ್ಯಾನಿಸಿ. ಇದು ಸ್ಪಷ್ಟವಾಗಿ ಅವನು ಹೇಳುವಂಥದ್ದು, ಅವನ ಒಂದು ನಿರ್ಣಯ ಏನಂದ್ರೆ, ಪರಬ್ರಹ್ಮ ಲಿಂಗವೆಂದು ಧ್ಯಾನಿಸಿ ಪೂಜಿಸಿ ಮಹಾನಂದ ಪರಮ ಮುಕ್ತಿಯನ್ನೈದರು. ಅಂದ್ರೆ ಯಾರ್ಯಾರು ಹಿಂದೆ ಆ ಲಿಂಗವನ್ನು ಧರಿಸಿ ಮಹಾಮುಕ್ತಿಯನ್ನು ಪಡೆದ್ರು ಅಂತ ಹೇಳ್ತಾ ಬರ್ತಾನೆ. ಅದರಲ್ಲಿ ಹಲವಾರು ಜನರನ್ನ ಉಲ್ಲೇಖ ಬರ್ತದೆ, ಬ್ರಹ್ಮ ವಿಷ್ಣು ಎಲ್ಲರನ್ನೂ ನಿರೂಪಣೆ ಮಾಡ್ತಾ ಬರ್ತಾನೆ. ಪೂರ್ವದಲ್ಲಿ ದೇವಜಾತಿಗಳ ಹಲವರು, ಹಿಂದೆ ಪೂರ್ವದಲ್ಲಿ ದೇವಜಾತಿಗಳ ಹಲವರು ಪರಮ ಮುಕ್ತಿಯನ್ನು ಪಡೆದರು ಲಿಂಗವನ್ನು ಧರಿಸಿ ಅಂತ ಹೇಳಿ. ಇದು ಪುರಾಣ ಪ್ರಸಿದ್ಧ. ಕಲಿಯುಗದಲ್ಲಿ ದೃಷ್ಟ, ದೃಷ್ಟ ಅಂದ್ರೆ ನೋಡೋದು, ಸಂಸ್ಕೃತ ಪದವನ್ನು ಬಳಸ್ತಾರೆ. ಕಲಿಯುಗದಲ್ಲಿ ದೃಷ್ಟ ಬಸವರಾಜ ದೇವರು ಮೊದಲಾದ ಅಸಂಖ್ಯಾತ ಮಾಹೇಶ್ವರರು ಇದನ್ನರಿದು ಉರಿಲಿಂಗ ಪೆದ್ ವಿಶ್ವೇಶ್ವರ ಲಿಂಗ ಪರಬ್ರಹ್ಮವೆಂದರಿದು ಧ್ಯಾನಿಸಿ ಮಹಾನಂದ ಮುಕ್ತಿಯನೈದರಯ್ಯ ಅಂತ ಹೇಳ್ತಾರೆ. ಪುರಾಣದಲ್ಲಿ ಧರಿಸ್ಕೊಂಡ್ ಬಂದಿರುವಂತ ಲಿಂಗವನ್ನ
ಅನಾದಿ ಕಾಲದಿಂದ ಇದೊಂದು ಪರಂಪರೆ, ಲಿಂಗವನ್ನ ಧರಿಸಿ ಅದನ್ನ ಪರಬ್ರಹ್ಮ ಅಂತ ಪೂಜೆ ಮಾಡೋ ಒಂದು ಪರಂಪರೆ ಇದೆ.
ಇದನ್ನ ಅರ್ಥಕೊಂಡಂತ ಬಸವಣ್ಣ ತಾನು ಪೂಜಿಸ್ದ ಅಂತ ಹೇಳ್ತಾರೆ. ಅಂದ್ರೆ ಅನಾದಿ ಕಾಲದಿಂದ ಒಂದು ಸಂಪ್ರದಾಯವನ್ನ ಅವರು ಜಾಗೃತಿ ಮಾಡಿದ್ರು. ಅದು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಈ ಎರಡೂ ಬಣಗಳಲ್ಲಿರುವಂತಹ ಒಂದು ಇದು ಗೊತ್ತಾಗುತ್ತೆ.
ಗೊಂದಲ.
ಗೊಂದಲ. ಯಾವ ಸಂಪ್ರದಾಯ ಅಂತ ಹೇಳಿದ್ರೆ ನಮ್ಮಲ್ಲಿ ವರ್ಣಾಶ್ರಮ ಪದ್ಧತಿ ಅಂತ ಏನು ವರ್ಣಾಶ್ರಮಗಳಲ್ಲಿ ಎರಡು ವಿಧದ ವರ್ಣಾಶ್ರಮಗಳು ಬರ್ತವೆ. ಒಂದು ಚತುರ್ವರ್ಣಾಶ್ರಮ, ನಾಲ್ಕೇನು ಬ್ರಾಹ್ಮಣ, ಶೂದ್ರ, ವೈಶ್ಯ, ಕ್ಷತ್ರಿಯ.
ಇದು ಎಲ್ಲರಿಗೂ ಗೊತ್ತು.
ಇದು ಬ್ರಹ್ಮನಿಂದ ನಿರ್ದಿಷ್ಟವಾದಂತಹ ಒಂದು ಈ ಚತುರ್ವರ್ಣಾಶ್ರಮ. ಇನ್ನೊಂದು ವರ್ಣಾಶ್ರಮ ಇದೆ, ಅದು ಶಿವನಿಂದ ಕೊಟ್ಟಿರುವಂತಹ ವರ್ಣಾಶ್ರಮ ಅಂತ ಹೇಳ್ತಾರೆ. ಅಲ್ಲಿ ಈ ನಾಲ್ಕಿಲ್ಲ, ಎರಡು ಇರುತ್ತದೆ. ಭಕ್ತ ಭವಿ ಅಂತ ಎರಡು. ಒಬ್ಬ ಶಿವ ಭಕ್ತ, ಇನ್ನೊಬ್ಬ ಸಾಮಾನ್ಯ. ಯಾವ ವರ್ಣದಿಂದ ಬಂದ್ರು, ಈ ನಾಲ್ಕು ವರ್ಣಗಳಲ್ಲಿ ಯಾವ ವರ್ಣದಿಂದ ಬಂದ್ರು ಕೂಡ ಅವನಿಗೆ ದೀಕ್ಷೆಯನ್ನು ಕೊಡಬಹುದು ಪದ್ಧತಿ ಇದೆ. ಈಗ ಹೆಂಗ್ ನಾಲ್ಕು ಮಾಡಿ ನಾವು ಮೆಟ್ಲು ಕಟ್ಟಬಿಟ್ರೆ, ಒಂದು ಕಟ್ಟಡ ಕಟ್ಟಿದ್ರೆ ಬರೀ ಕಟ್ಟಡ ಕಟ್ಟರೆ ಅದು ಉಪಯೋಗ ಆಗೋದಿಲ್ಲ, ಅದ್ರ ಮಧ್ಯೆ ಮೆಟ್ಲು ಇರ್ಬೇಕಂತೆ.
ಹೌದು ಹೌದು, ಹೋಗ್ಬೇಕಲ್ಲ.
ಹೋಗ್ಬೇಕಲ್ಲ. ಹಿಂಗೆ ನಮ್ಮ ನಾಲ್ಕು ಮಾಡಿದ ಚತುರ್ವರ್ಣಾಶ್ರಮ ಮಾಡಿದ್ಮೇಲೆ ಈ ಇಷ್ಟು ಸನಾತನ ಧರ್ಮ ಸಾವಿರಾರು ವರ್ಷ, 6000ಕ್ಕೂ ಹೆಚ್ಚು ವರ್ಷಗಳಿಂದ ಹೆಂಗೆ ನಾವು ನಿಂತಿದೆ ಅಂತ ಹೇಳಿ, ಅದ್ರ ಮಧ್ಯ ಅತಿವರ್ಣಾಶ್ರಮ ಪದ್ಧತಿ ಅಂತ ಒಂದಿದೆ. ಇದನ್ನ ಕೆಲವರು ಅತಿವರ್ಣಾಶ್ರಮ ಅಂತ ಹೇಳ್ತಾರೆ, ಅಥವಾ ವರ್ಣಾಶ್ರಮ, ಶಿವನಿಂದ ಕೊಟ್ಟ ವರ್ಣಾಶ್ರಮ ಅಂತ ಕೂಡ ಹೇಳ್ತಾರೆ. ಎರಡು ವರ್ಣಾಶ್ರಮ ಪದ್ಧತಿ ಇದೆ. ಈ ಎರಡನೇ ಇಂಟರ್ ಕನೆಕ್ಟೆಡ್.
ಎರಡು ಇಂಟರ್ ಕನೆಕ್ಟೆಡ್.
ಆ ಎರಡನೇ ವರ್ಣಾಶ್ರಮ ಪದ್ಧತಿಯನ್ನ ಜಾಗೃತಿ ಮಾಡಿದಂತ ಬಸವಣ್ಣ. ಮೂಲದಲ್ಲಿ ನೀವು ವೇದಗಳಿಗೆ ಹೋದ್ರೆ ವೇದಗಳಲ್ಲೆಲ್ಲೂ ಕೂಡ
ಅಂದ್ರೆ ಈ ವರ್ಣಾಶ್ರಮಗಳು ಏನು ಸಪರೇಟ್ ಬೇರೆ ಬೇರೆ ಫ್ಲೋರ್ಗಳಲ್ಲ, ಒಂದು ಫ್ಲೋರ್ ಇಂದ ಮತ್ತೊಂದು ಫ್ಲೋರಿಗೆ ಹೋಗಬಹುದು ನಿನಗೆ ಕ್ಷಮತೆ ಇದ್ರೆ.
ತೋರಿಸ್ಕೊಟ್ಟಂತ ಬಸವಣ್ಣ. ಇದು ವೇದಗಳಲ್ಲಿ ರಿವೈವ್ ಮಾಡಿದವರು.
ಅಂದ್ರೆ ರಿವೈವ್ ಮಾಡಿದವರು ಮತ್ತೆ. ರಿವೈವ್ ಮಾಡಿದವರು.
ರಿವೈವ್ ಮಾಡಿದವರು. ಇದಕ್ಕೆ ನೀವು ವೇದಗಳ ಕಾಲಕ್ಕೆ ಹೋದ್ರೆ ಎಲ್ಲೂ ಕೂಡ ಎಲ್ಲೆಲ್ಲೂ ಜಾತಿ ಪದ್ಧತಿ ಸಿಗೋದಿಲ್ಲ. ನೀವು ರುದ್ರವನ್ನ ಅಧ್ಯಯನ ಮಾಡ್ತಾ ಬಂದ್ರೆ ಎಲ್ಲ ಜಾತಿಯವ್ರಿಗೂ ನಮಸ್ಕಾರ.
ಅಲ್ಲ, ಗುರುಕುಲದಲ್ಲಿ ಎಲ್ಲಾ ಜಾತಿಯವರು ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು.
ಹೌದು.
ಆಮೇಲೆ ಎಷ್ಟೊಂದು ಜನ ಋಷಿ ಮುನಿಗಳು ಎಲ್ಲ ಎಲ್ಲ ಕಮ್ಯುನಿಟಿ.
ಅಗಸ್ತ್ಯ ಯಾವ ಕಮ್ಯುನಿಟಿಗೆ ಸೇರಿದ್ರು? ಕಬ್ಬಿಲ ಕಮ್ಯುನಿಟಿ. ನಮ್ಮ ವಿಶ್ವಾಮಿತ್ರ ಕ್ಷತ್ರಿಯರು. ಹಾಗೆ ಶ್ರೀರಾಮಚಂದ್ರ ಪೂಜೆ ಮಾಡೋದು, ಶ್ರೀರಾಮಚಂದ್ರ ಕ್ಷತ್ರಿಯ, ಕ್ಷತ್ರಿಯನನ್ನು ಪೂಜೆ ಮಾಡ್ತೀವಿ. ಅಂದ್ರೆ ನಮ್ಮ ಧರ್ಮದಲ್ಲಿ ಯಾವತ್ತೂ ಕೂಡ ಆ ರೀತಿ ಭೇದ ಇರಲಿಲ್ಲ. ಇವರೇನು ಪಾಶ್ಚಿಮಾತ್ಯರು ಬಂದು ಏನು ಬಿಂಬಿಸಿ ತೋರಿಸ್ತಾರಲ್ಲ, ಅಲ್ಲಿರುವಂತ ಒಂದು ಕ್ಲಾಸ್ ಸಿಸ್ಟಮ್ ಇತ್ತಲ್ಲ, ಅದಕ್ಕೆ ನೇರವಾಗಿ ನಮ್ಮನ್ನು ಅನ್ವಯ ಮಾಡ್ತಾರೆ.
ಅಲ್ಲ, ಇದು ಕಾಲಾಂತರದಲ್ಲಿ ಒಂದು ಜಾತಿ ಪದ್ಧತಿ ಅನ್ನೋದು ಆಗಿದ್ದು ನಿಜಾನೇ. ಅಂದ್ರೆ ಅದು ಆಚರಣೆಗಳು ಒಂದು ಜಾತಿ ಪದ್ಧತಿಗೆ ಈ ಮಧ್ಯೆ ಏನು ಎರಡನೇ ವರ್ಣಾಶ್ರಮ ಅಂದ್ರಲ್ಲ, ಮಧ್ಯೆ ಲಿಂಕ್ ಇತ್ತಲ್ಲ, ಕನೆಕ್ಷನ್, ಅದು ನಿಧಾನಕ್ಕೆ ಮಾಸಿ ಹೋಗ್ತಾ ಕಟ್ಟಾಗ್ತಾ ಇತ್ತು.
ಕಟ್ ಆಯ್ತು.
ಅದನ್ನ ಬಸವಣ್ಣ ಬಂದು ಮತ್ತೆ ರಿವೈವ್ ಮಾಡಿ.
ರಿವೈವ್ ಮಾಡಿ ರಿವೈವ್ ಮಾಡಿ ನೀವು ತೋರಿಸ್ಕೊಟ್ಟ, ಎಂಥವ್ರಿದ್ರು ಕೂಡ, ನೀವು ಯಾವುದೇ ಒಂದು ಜನಾಂಗದವರಾಗಿದ್ರು ಕೂಡ, ನೀವು ಶಿವಭಕ್ತನಾಗಿದ್ರೆ ನಿನಗೊಂದು ವಿಧಾನ ಇದೆ. ಇದು ವೇದಗಳಲ್ಲಿ ಉಲ್ಲೇಖ ಆಗಿರುವಂತ ವಿಧಾನ. ಹಲವಾರು ವೇದಗಳಲ್ಲಿ ಇದ್ರ ಉಲ್ಲೇಖ ಬರ್ತದೆ.
ಲಿಂಗ ಪೂಜೆ ವೇದದಲ್ಲಿ ಉಲ್ಲೇಖ ಆಗಿದೆ.
ಹಲವಾರು ವೇದಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಅದೆಲ್ಲವನ್ನು ಕೂಡ ಒಂದು ಸಂಗ್ರಹ ಮಾಡಿದೀನಿ.
ಹಾ, ಹಾ, ಹಾ.
ಅದನ್ನು ಬೇಕಾದ್ರೆ ನಮಗೆ ಅದನ್ನ ರಾಮಾಯಣದಲ್ಲಿ, ಮನುಸ್ಮೃತಿಯಲ್ಲಿ, ಹಂಸೋಪನಿಷತ್ತಲ್ಲಿ, ಸ್ಕಂದ ಪುರಾಣದಲ್ಲಿ, ತೈತ್ತಿರೋಪನಿಷತ್ತಲ್ಲಿ ಬರುವಂತ ಕೆಲವು ಶ್ಲೋಕಗಳನ್ನು ನೋಡಬೇಕಾದ್ರೆ.